ಸದ್ಯಕ್ಕೆ ಅಪ್ಪು ಬಾಸ್ ಅವರ ಮಗಳು Drithi ಅವರು ಫಾರಿನ್ ಅಲ್ಲಿ ಇದ್ದಾರೆ. ಅವರು ಕೂಡ Bigboss ನ ಸ್ವಲ್ಪ ಸ್ವಲ್ಪ ವೀಕ್ಷಣೆ ಮಾಡ್ತಾರೆ, ಪ್ರೋಮೋಸ್ ಗಳನ್ನೆಲ್ಲ ನೋಡ್ತಾರೆ. ಈ ಬಾರಿ ಫೇವ್ರೆಟ್ ಕಂಟೆಸ್ಟೆಂಟ್ ಅಂದ್ರೆ ಅದುವೇ ಹನುಮಂತ. ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ಇಷ್ಟ ಪಡ್ತಿದ್ದಾರೆ, ಒಬ್ರು ಇಬ್ರು ಅಂತಲ್ಲ, ಲಕ್ಷಾಂತರ ಆ ಜನರು ಹನುಮಂತನನ್ನ ಆಟವನ್ನ ನೋಡ್ತಾ ಇದ್ದಾರೆ. ಸೊ ಈಗ ಅವರು ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಟಿ ಆರ್ ಪಿ ಹನುಮಂತನ ಕಡೆಯಿಂದ ಕೂಡ ಸಿಗ್ತಾ ಇದೆ. ಸೊ ಹೀಗಾಗಿ ಒಳ್ಳೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ವೀಕ್ಷಕರು. ಅದರಲ್ಲೂ ಮುಖ್ಯವಾಗಿ ಹನುಮಂತನ ಇಷ್ಟಪಡ್ತಾ ಇದ್ದಾರೆ Drithi ಅವರು ಕೂಡ ಅಷ್ಟೇನೆ. Drithi ಅವರು ಮೆಚ್ಚುಗೆ ಮಾತನ್ನ ತಿಳಿಸಿದ್ದು, ಹನುಮಂತನ ಆಟ ಚೆನ್ನಾಗಿರುತ್ತೆ, ಒಳ್ಳೆ ಚೆನ್ನಾಗಿಯೂ ಕೂಡ ಮನೋರಂಜನೆಯನ್ನ ನೀಡ್ತಾರೆ, ಅವರು ಫೈನಲ್ಗೆ ಬರ್ಬೇಕು, ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗ್ಬೇಕು ಅಂತ ಅವರು ಕೂಡ ಬಯಸ್ತಾ ಇದ್ದಾರೆ. ಅಶ್ವಿನಿ ಮೇಡಮ್ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಈ ರೀತಿ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ Bigboss ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾರೆ. ಕೆಲವಿಷ್ಟು ಮಂದಿಗಳು ಸುದೀಪ್ ಸರ್ ನ ನೋಡಕ್ಕೋಸ್ಕರನೇ ವೀಕ್ಷಣೆ ಮಾಡ್ತಾರೆ. ಅವರು ವೀಕೆಂಡ್ ಅಲ್ಲಿ ಸೂಪರ್ ಆಗಿರುವಂತಹ ಕಾಸ್ಟ್ಯೂಮ್ ಮೂಲಕ ಕಂಗೊಳಿಸ್ತಾರೆ. ವಾರ ವಾರವೂ ಕೂಡ ಡಿಫರೆಂಟ್ ಆಗಿರುವಂತಹ ಕಾಸ್ಟ್ಯೂಮ್ ಮೂಲಕ ಮಿಂಚ್ತಾರೆ. ಜೊತೆಗೆ ಹನುಮಂತನಿಗೂ ಕೂಡ ಒಳ್ಳೊಳ್ಳೆ ಡ್ರೆಸ್ಗಳನ್ನು ಕೂಡ ಕೊಟ್ಟಿದ್ದಾರೆ, ವೀಕೆಂಡ್ ಅಲ್ಲಿ ಹಾಕೊಂಡು ಕುತ್ಕೊಳ್ಳಿ ಮಿಂಚ್ಲಿ ಅಂತ. ನೋಡಿ, ಇದು ನಿಜಕ್ಕೂ ಕಿಚ್ಚ ಸುದೀಪ್ ಅವರ ಒಂದು ದೊಡ್ಡ ಗುಣಗಳು ಅಂತಾನೆ ಹೇಳ್ಬೋದು. ಸೊ ಹನುಮಂತನಿಗೆ ಡ್ರೆಸ್ ಇಲ್ಲ ಅಂತ ಗೊತ್ತಾಗಿ ಡ್ರೆಸ್ ನ ಕೂಡ ಕೊಡ್ತಾರೆ. ಇದನ್ನೆಲ್ಲ ಗಮನಿಸಿದಂತಹ Drithi ಅವ್ರಿಗೂ ಕೂಡ ತುಂಬಾನೇ ಖುಷಿಯಾಗಿದ್ದು ಹನುಮಂತನಿಗೆ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ನೀವು ಕೂಡ ನೋಡ್ತಾ ಇದ್ದೀರಾ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ. ಹನುಮಂತ ಒಳ್ಳೆಯ ಒಂದು ಮುಗ್ಧ ಸ್ಪರ್ಧಿ, ಕೈಂಡ್ ಹಾರ್ಟೆಡ್ ಪರ್ಸನ್. ಸೊ ಹೀಗಾಗಿ ಹನುಮಂತ ಗೆದ್ರೆ ಚೆನ್ನಾಗಿರುತ್ತೆ ಎಂಬುದು ಪ್ರತಿಯೊಬ್ಬರ ಆಸೆ ಕೂಡ ಆಗಿರುತ್ತೆ. ಅದೇ ರೀತಿ Drithi ಅವರು ಕೂಡ ವಿಶಸ್ ಅನ್ನ ತಿಳಿಸಿದ್ದು, ಅವರು ಕೂಡ ನಿರೀಕ್ಷೆಯಲ್ಲಿದ್ದಾರೆ ಫೈನಲ್ ಫೈನಲ್ ನೋಡಕ್ಕೆ.